ಗೆಳೆಯರೇ ನಮಸ್ಕಾರ. ಹೊಯ್ಸಳರ ಗುಡಿಗಳನ್ನು ನಿಮಗೆ ಪರಿಚಯ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಇವತ್ತು ನಾನು ಬಂದಿದ್ದೀನಿ ಮೊಸಳೆ ಅನ್ನೋ ಒಂದು ಊರಿಗೆ. ಈ ಮೊಸಳೆ ಅನ್ನೋ ಒಂದು ಊರು ಇವತ್ತಿನ ಒಂದು ಹಾಸನ ಜಿಲ್ಲೆಯನ್ನು ನಾವೇನು ನೋಡ್ತೀವೋ ಆ ಹಾಸನದಿಂದ ಸುಮಾರು 10 ಕಿಲೋಮೀಟ್ರ್ನಲ್ಲಿರುವಂಥ ಒಂದು ವಿಶಿಷ್ಟವಾದ ಸ್ಥಳ. ಇನ್ನು ಈ ಗುಡಿನ ಪರಿಚಯ ಮಾಡ್ಕೊಡೋಕ್ಕಿಂತ ಮುಂಚೆ ಸ್ವಲ್ಪ ನಿಮಗೆ ಹೊಯ್ಸಳರ ವಾಸ್ತುಶೈಲಿಯನ್ನು ಹೇಳಬೇಕಾಗುತ್ತದೆ. ಹೊಯ್ಸಳರ ವಾಸ್ತುಶೈಲಿಯನ್ನು ನಾವು ನೋಡಿದ್ರೆ ಅವರು ಕಟ್ಟುವ ಗುಡಿಗಳಲ್ಲಿ ಏಕಕೂಟ ಗುಡಿ, ದ್ವಿಕೂಟ ಗುಡಿ, ತ್ರಿಕೂಟ ಗುಡಿ, ಚತುಷ್ಕೂಟ ಗುಡಿ ಮತ್ತು ಪಂಚಕೂಟ ಗುಡಿಗಳು ಅಂತ ಕರೀತಾರೆ. ಅದರಲ್ಲಿ ಏಕಕೂಟ ಗುಡಿಗಳು ಅಂದರೆ ಒಂದು ಗರ್ಭಗುಡಿ ಇರುವಂಥದ್ದು ಅಂತ. ಅದಕ್ಕೆ ನಿಮಗೆ ಉದಾಹರಣೆ ಅಂದರೆ ನಮ್ಮ belur ಇನ ಚೆನ್ನಕೇಶವ ಗುಡಿ ಇರ್ಬೋದು. ಎರಡನೇದಾಗಿ ನೀವು ದ್ವಿಕೂಟ ಗುಡಿ ಅಂತ ನೀವೇನಾದ್ರು ನೋಡೋದಾದರೆ ನಿಮಗೆ halebidu ನ ಹೊಯ್ಸಳೇಶ್ವರ ಗುಡಿ ಅಂತ ನಾವೇನು ನೋಡ್ತೀವೋ ಅಲ್ಲಿ ಎರಡು ಗರ್ಭಗುಡಿ ಇದೆ, ಒಂದು ಹೊಯ್ಸಳೇಶ್ವರ ಮತ್ತೊಂದು ಶಾಂತಲೇಶ್ವರ ಅಂತ. ಹಾಗೆ ತ್ರಿಕೂಟ ಗುಡಿ ಅಂದರೆ ನಮ್ಮ ಸೋಮನಾಥಪುರದಲ್ಲಿರುವಂತಹ ಚೆನ್ನಕೇಶವ ಅಥವಾ ಕೇಶವನ ಗುಡಿ ಅಂತ ನಾವೇನು ನೋಡ್ತೀವೋ ಅಲ್ಲಿ ಕೇಶವ, ಜನಾರ್ದನ ಮತ್ತು ವೇಣುಗೋಪಾಲ ಈ ಮೂರು ಗರ್ಭಗುಡಿಗಳಿದೆ. ಇದರ ಜೊತೆಗೆ ಬಂದು ನಾಲ್ಕನೇದು ಚತುಷ್ಕೂಟ ಗುಡಿಗಳಂತ ಕರೀತಾರೆ. karnataka ದಲ್ಲಿ ಅಥವಾ ಭಾರತದಲ್ಲಿರುವ ಏಕೈಕ ಚತುಷ್ಕೂಟ ಗುಡಿ ಇರೋದು ಕೂಡ karnataka ದಲ್ಲೇ. ಅದು ಕೂಡ ನಮ್ಮ ದೊಡ್ಡಗದ್ದವಳ್ಳಿಯ ಒಂದು ಮಹಾಲಕ್ಷ್ಮಿ ಗುಡಿ ಅಂತ ನಾವೇನು ಹೇಳ್ತೀವೋ ಅದು ಚತುಷ್ಕೂಟ ಗುಡಿಗಳು. ಈ ಚತುಷ್ಕೂಟ ಗುಡಿಗಳಲ್ಲಿ ನೀವು ದೊಡ್ಡಗದ್ದವಳ್ಳಿಯಲ್ಲಿ ನೋಡೋದಾದ್ರೆ ಮಹಾಲಕ್ಷ್ಮಿ, ವಿಷ್ಣು, ಈಶ್ವರ ಮತ್ತು ಮಹಾಕಾಳಿ ಅಂತ ನಾವೇನಿದೆಯೋ ಆ ಒಂದು ಗರ್ಭಗುಡಿಗಳನ್ನ ಕಂಡುಬರುತ್ತೆ. ಇದೇ ಥರ ನೀವು ಪಂಚಕೂಟ ಗುಡಿಗಳು ಅಂತ ಕೂಡ ಕೆಲವುದಿದೆ, ಅಂದರೆ 5 ಗರ್ಭಗುಡಿಗಳನ್ನ ಉಳ್ಳಂಥದ್ದು. ಅದಕ್ಕೆ ನೈಜವಾದ ಉದಾಹರಣೆ ಅಂದರೆ ಗೋವಿಂದಹಳ್ಳಿನಲ್ಲಿ ಪಂಚಲಿಂಗೇಶ್ವರ ಗುಡಿ ಅಂತ ಇದೆ. ಸೊ ಹೀಗೆ ಹೊಯ್ಸಳರ ಗುಡಿಗಳಲ್ಲಿ ಆ ಒಂದು ಪ್ರಕಾರದ ಬಂದರೆ ಮತ್ತೊಂದು ವಿಶೇಷ ಪ್ರಕಾರದ ಗುಡಿ ಅಂದರೆ ಜೋಡಿ ಗುಡಿಗಳು. ಈಗ ನೀವು ನನ್ನ ಹಿಂದೆ ನೋಡ್ತಿದ್ದೀರಾ, ಇದು ಎರಡು ಗುಡಿಗಳು. ಅಂದರೆ ಒಂದು ಕೇಶವನ ಗುಡಿ ಅಥವಾ ಚೆನ್ನಕೇಶವನ ಗುಡಿ ಆದರೆ ಇನ್ನೊಂದು ನಾಗೇಶ್ವರನ ಗುಡಿ ಅಂತ. ಈ ಎರಡು ಗುಡಿಗಳು ಇರುವಂತಹ ಒಂದು ವಾಸ್ತು ಇದಕ್ಕೆ ಬಂದು ಜೋಡಿ ಗುಡಿಗಳು ಅಂತ ಕರೀತಾರೆ. ನಾನಿವತ್ತು ನಿಮ್ಮನ್ನ ಕರ್ಕೊಂಬಂದಿರೋದು ಮೊಸಳೆಯ ಚೆನ್ನಕೇಶವ ಮತ್ತು ನಾಗೇಶ್ವರ ಗುಡಿಯನ್ನು ಪರಿಚಯ ಮಾಡೋದಕ್ಕೆ. ಅದಕ್ಕಿಂತ ಮುಂಚೆ ಇಲ್ಲೊಂದು ಶಾಸನ ಇದೆ, ಆ ಶಾಸನದ ಬಗ್ಗೆ ಹೇಳ್ತೀನಿ ಬನ್ನಿ. ಇನ್ನು ಈ ಶಾಸನದಲ್ಲಿ ಏನು ಮಾಹಿತಿ ಇದೆ ಅನ್ನೋದು ನೀವು ನೋಡೋದಾದರೆ, ಸ್ವಸ್ತಿ ಶ್ರೀ ಜಯಾಭ್ಯುದಯ ಶಾಲಿವಾಹನ ಶಕವರುಷ 1500ನೆಯ ಅಂತ ಇದೆ. ಅಂದರೆ 1500ನೇ ಇಸ್ವಿ, ಅಂದರೆ ಶಾಲಿವಾಹನ ಶಕೆ 1500ನೇ ಇಸ್ವಿ ಅಂದರೆ 1577ನೇ ಕ್ರಿಸ್ತ ಶಕದ ವರ್ಷ ಇದು. ಆ ವರ್ಷದಲ್ಲಿ ಬಂದು ಇಲ್ಲಿಗೆ ಕೃಷ್ಣಪ್ಪ ನಾಯಕರ ವೆಂಕಟಾದ್ರಿ ನಾಯಕ ಅಯ್ಯನವರಿಗೆ ಪುಣ್ಯವಾಗಬೇಕೆಂದು ಗೋರವೂರ ಕೇಶವರಾಜಿಗಳ ಕಾವರಾಜಿಗಳಿಗೂ ಧರ್ಮವಾಗಬೇಕೆಂದು ಮೊಸಳೆಯ ಚೆನ್ನಕೇಶವ ದೇವರು, ನಾಗೇಶ್ವರ ದೇವರು, ಹನುಮಂತ ದೇವರು, ಕಲ್ಲಿನಾಥ ದೇವರುಗಳಿಗೆ ಬೆದ್ದಲು ತೋಟದ ಮನೆಗೆ ಕೆರೆ ಸಹಿತ ಹಣವನ್ನು ಕೊಟ್ಟಿದ್ರು ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಅಂದರೆ ಇದು ನಮ್ಮ ಒಂದು ತಾಳಿಕೋಟೆಯ ಕದನದ ನಂತರ ಬಂದು vijayanagara ಸಾಮ್ರಾಜ್ಯ ಏನು ಪತನ ಆಗುತ್ತೋ ಅದು ಹಾಗೆ 10 ವರ್ಷದ ನಂತರ ಹಾಕ್ಸಿರೋ ಶಾಸನ. ಈ ಶಾಸನದಲ್ಲಿ ಬಂದು ಈ ಕೃಷ್ಣಪ್ಪ ನಾಯಕ ಮತ್ತು ವೆಂಕಟಾದ್ರಿ ನಾಯಕ ಅಂತ ಏನಿದಾರೋ ಅವ್ರಿಗೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಈ ಪರಿಸರದಲ್ಲಿದ್ದಂಥ ಎಲ್ಲ ಗುಡಿಗಳಿಗೂ ಕೂಡ ಕೆರೆನ ಮತ್ತು ಭೂಮಿಯನ್ನು ಮತ್ತು ಹಣವನ್ನು ದಾನ ಮಾಡಿದ್ರ ಬಗ್ಗೆ ಈ ಒಂದು ಶಾಸನ ನಿಮಗೆ ಮಾಹಿತಿಯನ್ನು ಕೊಡುತ್ತೆ.
kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.